ನಾವೆಲ್ಲರೂ tata IPLನ ನೋಡ್ತಾ ಇದ್ದೀವಿ ಮತ್ತು ಆ ಒಂದು tata IPLನ ಎಂಜಾಯ್ ಮಾಡ್ತಾ ಇದ್ದೀವಿ. ಬಟ್ ಇವರ ಒಂದು ಇನ್ಕಮ್ ಹೇಗೆ ಬರುತ್ತೆ, ಈ ಒಂದು IPLಗೆ ಹೇಗೆ ಬರುತ್ತೆ ಅನ್ನೋದು ಜನರಲ್ ಐಡಿಯಾ ಇದೆ, ದಟ್ ಒಂದು ಆ್ಯಡ್ಸಿಂದ ಬರುತ್ತೆ ಹಾಗೆ ಹೀಗೆ ಅಂತ. ಬಟ್ ಟೀಮ್ಗಳಿದೆಯಲ್ಲ, ಈ ಒಂದು ವಿಡಿಯೋದಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ IPL team ಬಗ್ಗೆ ಮಾತಾಡ್ತಾ ಇದ್ದೀವಿ. IPL ಟೀಮ್ಗಳಿಗೆ ಶಾರುಖ್ ಖಾನ್ ಒಂದು ಟೀಮ್ ಇಟ್ಕೊಂಡಿದ್ದಾರೆ, RCB ಒಂದು ಟೀಮ್ ಇದೆ, ಚೆನ್ನೈ ಅವ್ರದ್ದು ಒಂದು ಟೀಮ್ ಇದೆ. ಸೊ ಈ ಒಂದು ಟೀಮ್ ಓನರ್ಗಳಿಗೆ, ಪ್ರೀತಿ ಜಿಂಟಾ ಅವ್ರದ್ದು ಒಂದು ಟೀಮ್ ಇದೆ. ಸೊ ಈ ಒಂದು ಟೀಮ್ ಓನರ್ಗಳಿಗೆ ಹೇಗೆ ದುಡ್ಡು ಬರುತ್ತೆ, ಅವ್ರ ಪ್ರಾಫಿಟ್ನಲ್ಲಿ ಹೇಗೆ ಪ್ರಾಫಿಟ್ ಮಾಡ್ಬೇಕಂದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ IPL trophy win ಆದವ್ರಿಗೆ 20 ಕೋಟಿ ಬಹುಮಾನ. ಸೊ ವಿನ್ ಆದವ್ರಿಗೆ 20 ಕೋಟಿ. ಬಟ್ ನೀವು ಕೆಲವೊಂದು ಪ್ಲೇಯರ್ಸ್ನ ನೋಡ್ಬೋದು, ಅವರ ಒಂದು ಬಿಡ್ಡಿಂಗು 27 ಕೋಟಿ ಎಲ್ಲ ಇದೆ. ಸೊ ಒಂದು ಪ್ಲೇಯರ್ಗೆ 27 ಕೋಟಿ ಬಿಡ್ ಮಾಡ್ತಾ ಇದ್ದಾರೆ ಅಂದರೆ, ಸೊ 20 ಕೋಟಿ ಒಂದು ಪ್ರೈಸ್ ಮನಿ ಯಾವ ಮೂಲೆಗೆ ಸಾಲುತ್ತೆ ಅನ್ನೋದು ನೀವೇ ಅರ್ಥ ಮಾಡ್ಕೊಬೇಕು. ಸೊ IPLನ ಒಂದು ಬಿಸ್ನೆಸ್ ಮಾಡಲ್ ತುಂಬ ಡಿಫ್ರೆಂಟ್ ಆಗಿದೆ. ಇವರಿಗೆ ಒಂದೇ ಒಂದು ಸ್ಟ್ರೀಮ್ನಿಂದ, ಅಂದರೆ ಒಂದೇ ಒಂದು ಮೂಲದಿಂದ ಆದಾಯ ಅಲ್ಲ, ತುಂಬ ಬೇರೆ ಬೇರೆ ಡಿಫ್ರೆಂಟ್ ಆದಾಯಗಳಿದೆ. ಇನ್ನು 20 ಕೋಟಿ ಬಹುಮಾನಕ್ಕೋಸ್ಕರ ಇವರು ನೂರಾರು ಕೋಟಿ ಖರ್ಚು ಮಾಡ್ತಾರಾ? ಸೊ ಟೀಮ್ಗಳು ಹೇಗೆ ಅರ್ನ್ ಮಾಡ್ತಾ ಇದೆ ಮನಿ, ಹೇಗೆ ಈಗ ಶಾರುಖ್ ಖಾನ್ ಟೀಮ್ ಆಗಿರ್ಬೋದು, ಓನರ್ಗಳು ಹೇಗೆ ದುಡ್ಡು ಮಾಡ್ತಾ ಇದ್ದಾರೆ, ಈ ಒಂದು ರೆವಿನ್ಯೂ ಸ್ಟ್ರೀಮ್ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಹೇಳ್ತಾ ಇರೋದು ಬರೀ IPL team ಅವ್ರಿಗೆ, ಅಂದರೆ ಟೀಮ್ ಓನರ್ಸ್ಗೆ ಹೇಗೆ ಮನಿ ಬರ್ತಾ ಇದೆ ಅಂತ. ಅದು ಪ್ಲೇಯರ್ಸ್ಗೆಲ್ಲ, BCCIಗೆಲ್ಲ ಅಥವಾ ಬೇರೆ ಯಾರಿಗೂ ಅಲ್ಲ. IPL ಟೀಮ್ಗಳಿಗೆ ಒಂದು ಮೂಲದ ಆದಾಯ ಅಂತ ಅಂದರೆ ಅದು BCCI. BCCI ಅವರು ತಮಗೆ TV broadcast, title sponsorship ಅಂದರೆ tata IPL ಈ ರೀತಿ ಎಲ್ಲ ಬಿಡ್ ಮಾಡ್ತಾರಲ್ಲ, ಇದರಿಂದ ಬರುವಂಥ ಪ್ರಾಫಿಟ್ನಲ್ಲಿ ಎಲ್ಲ ಟೀಮ್ಗಳಿಗೂ ಶೇರ್ ಮಾಡ್ತಾರೆ. ಇನ್ನೊಂದು ಆದಾಯ ಮೂಲ ಯಾವುದು ಅಂತಂದರೆ ಅದು ಟಿಕೆಟ್ ಸೇಲ್ಗಳು. ಸ್ಟೇಡಿಯಂನಲ್ಲಿ ಟಿಕೆಟ್ ಸೇಲ್ ಆಗುತ್ತಲ್ಲ, ಅಲ್ಲಿ ಬರುವಂಥ ದುಡ್ಡು IPL ಟೀಮ್ಗಳಿಗೆ ಮತ್ತು ಆ ಸ್ಟೇಡಿಯಂ ಅವ್ರ ಮಧ್ಯೆ ಶೇರ್ ಆಗುತ್ತೆ. ಇದರ ಜೊತೆಗೆ ಟೀಮ್ಸ್ಗಳು ತಮ್ಮ ವೆಬ್ಸೈಟ್ಗಳಲ್ಲಿ ಟೀ ಶರ್ಟ್ ಮಾರೋದು, ಇನ್ನು ಟೋಪಿಗಳು, ಅದು ಇದು ಎಲ್ಲ ಪ್ರಾಡಕ್ಟ್ಸ್ ಮಾರ್ಬಿಟ್ಟು ಅದು ಕೂಡ ದುಡ್ಡು ಮಾಡ್ತಾರೆ. ಆದರೆ ಈಗ ಹೇಳುವಂಥ ವಿಷಯ ಇದೆಯಲ್ಲ, ಇದು ಅವರ ಒಂದು ಮೇನ್ ಸ್ಟ್ರೀಮ್ ಆದಾಯ. ಎಲ್ಲ IPL team ಪ್ಲೇಯರ್ಸ್ನ ನೀವು ನೋಡಿ, ಆ ಎಲ್ಲ ಪ್ಲೇಯರ್ಸ್ನ ಟೀ ಶರ್ಟು, ಪ್ಯಾಂಟು ಹಾಗೂ ಟೋಪಿ ಮೇಲೆ ಎಲ್ಲ ಬ್ರ್ಯಾಂಡ್ಗಳು ಲೋಗೋ, ಅವರ ಹೆಸರುಗಳು ಇರುತ್ತೆ. ಸೊ ಈಗ ಸೈಡಲ್ಲಿ ನೋಡಿ LGO ಅಂತ ಇದೆ. ಸೊ ಈ ರೀತಿ ಪ್ರತಿಯೊಂದು ಬ್ರ್ಯಾಂಡ್ ಪ್ರಮೋಷನ್ಗಳು ಈ ಒಂದು ಟೀಮ್ಗಳು ಪ್ರತಿಯೊಬ್ಬರು ಬೇರೆ ಬೇರೆ ಟೀಮ್ಗಳು ಮಾಡ್ತಾ ಇರ್ತಾರೆ. ಸೊ ಈ ರೀತಿ ಶರ್ಟ್ ಮೇಲೆ, ಪ್ಯಾಂಟ್ ಮೇಲೆ ಪ್ರಮೋಷನ್ ಮಾಡ್ತಾರಲ್ಲ, ಇಲ್ಲಿಂದ ಬರುವಂಥ ದುಡ್ಡೆಲ್ಲ ಟೀಮ್ಗಳಿಗೆ ಹೋಗುತ್ತೆ. ಇದೆಲ್ಲ ಟೀಮ್ಗಳ ಆದಾಯ ಮೂಲಗಳು. ಸೊ ಇಷ್ಟೆಲ್ಲ ಆದಾಯ ಮೂಲ ಇಟ್ಕೊಂಡು ಆದರೂ IPL ಟ್ರೋಫಿಗಳನ್ನ ಯಾಕೆ ವಿನ್ ಆಗಕ್ಕೆ ಟ್ರೈ ಮಾಡ್ತಾರೆ ಅಂದರೆ ಪಾಪ್ಯುಲಾರಿಟಿಗೋಸ್ಕರ. ಪಾಪ್ಯುಲಾರಿಟಿ ಜಾಸ್ತಿ ಆದರೆ ಬ್ರ್ಯಾಂಡ್ಗಳು ಪ್ರಮೋಷನ್ಗಳಿಗೆ ಬರ್ತಾರೆ ಅಂತ.